ಇವತ್ತಿನ ಸಮಾಜದ ಸ್ಥಿತಿಗತಿಯನ್ನ ನೋಡಿದ್ರೆ ಈ ಸಿವಿಲ್ ಮತ್ತೆ ಕ್ರಿಮಿನಲ್ ಕೇಸ್ಗಳಿಗಿಂತ ಹೆಚ್ಚಾಗಿ divorce case ಗಳು ಬಹಳಷ್ಟು ಬರ್ತಾ ಇವೆ. ನಮ್ಮ ಯಲ್ಲಾಪುರದಂತಹ ಪುಟ್ಟ ಒಂದು ಪಟ್ಟಣದಲ್ಲೂ ಕೂಡ ಸಾಕಷ್ಟು divorce case ಗಳು ಫೈಲ್ ಆಗ್ತಾ ಇವೆ. ಇದ್ರ ಬಗ್ಗೆ ಒಬ್ಬ ವಕೀಲರಾಗಿ ತಾವು ಏನ್ ಹೇಳ್ತೀರಿ? ಯಾವ ರೀತಿಯಾದಂತಹ ಒಂದು ಮುನ್ನೆಚ್ಚರಿಕೆಯನ್ನ ಪಾಲಕರು, ಪೋಷಕರು ತೆಗೆದುಕೊಳ್ಬಹುದು ಇದ್ರ ಬಗ್ಗೆ? ಈ ಒಂದು ವಾತಾವರಣವನ್ನ ಸರಿ ಮಾಡುವಂತಹ ನಿಟ್ಟಿನಲ್ಲಿ ಏನ್ ಮಾಡಬಹುದು?
ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿಯನ್ನು, ಒಳ್ಳೆಯತನವನ್ನು ಕಲಿಸ್ಬೇಕು.
ಹ್ಮ್
ಏನು ಅಂತ ಕೇಳಿದ್ರೆ, ಅವರಿಗೆ ಮಕ್ಕಳಿಗೆ ತಂದೆ ತಾಯಿಯಲ್ಲಿ ಭಕ್ತಿ
ಹ್ಮ್
ಮತ್ತೆ ದೇವರು ಅಥವಾ ಸಂಸ್ಕಾರ ಕಲಿಸ್ಬೇಕು.
ಹ್ಮ್
ನಾನು ಒಂದು ಸಲ ಒಂದು ಭಾಷಣದಲ್ಲಿ ಹೇಳಿದೆ,
ಹ್ಮ್
ಶಿಕ್ಷಣ ಶಿಕ್ಷಣ ಇದು ಪುಸ್ತಕದ ಒಂದು ಜ್ಞಾನ ಆಗಬಾರ್ದು,
ಹ್ಮ್
ಸುಶಿಕ್ಷಿತರಾಗಬೇಕು.
ಹ್ಮ್
ಸುಶಿಕ್ಷ ಶಿಕ್ಷಣ
ಹ್ಮ್
ಮತ್ತು ಸುಶಿಕ್ಷಿತರಾಗಬೇಕು.
ಹ್ಮ್
ಸುಶಿಕ್ಷಿತರು ಶಿಕ್ಷಣ ಇಲ್ಲದೆ ಇದ್ದಲ್ಲೂ ಕೂಡ, ಇದ್ದ ಕಡಿಮೆ ಕಲ್ತವನು ಕೂಡ ಸುಶಿಕ್ಷಿತ ಇರ್ತಾನೆ.
ಹ್ಮ್
ಅದರಿಂದ ನಾನೇನ್ ಹೇಳ್ತೇನೆ ಕೇಳಿದ್ರೆ, ಅವರಿಗೆ ತಂದೆ ತಾಯಿಗಳು ಒಂದು ಸಂಸ್ಕಾರವನ್ನು ಕಲಿಸ್ಬೇಕು. ಅದರಿಂದಾಗೇ ತಪ್ಪ. ಉದಾಹರಣೆ ನಾ ಹೇಳ್ತೇನೆ, ಸಂಸ್ಕಾರ ತಂದೆ ತಾಯಿಗಳಲ್ಲಿ ಯಾವ ರೀತಿ ಇದೆ ಸಂಸ್ಕಾರ ಅಂತ ನಿಮಗೆ ಒಂದು ವಿಷಯ ಹೇಳ್ತೇನೆ.
ಹ್ಮ್ ಹ್ಮ್
ಈ ಮಕ್ಕಳು ತಂದೆ ಅಥವಾ ತಾಯಿಯನ್ನ ಫಾಲೋ ಮಾಡ್ತಾರೆ, ಅನುಸರಿಸ್ತಾರೆ, ಫಾಲೋ ಅನುಸರಿಸ್ತಾರೆ.
ಹ್ಮ್ ಹೌದು. ಹೌದು.
ಹೇಗೆ ಅನುಸರಿಸ್ತಾರೆ ಹೇಳೋದು ಕೇಳ್ಬೋದು ನೀವು.
ಹ್ಮ್
ನೀವು ನೋಡಿ, ಮಕ್ಕಳಿಗೆ ಆ ತಂದೆ ತಾಯಿ ಮನೆಯನ್ನ ಕ್ಲೀನಾಗಿ ಇಟ್ಕೊಂಡ್ರೆ ಮಕ್ಕಳು ಕೂಡ ಕ್ಲೀನಾಗಿ ಇಟ್ಕೊಳ್ತಾರೆ.
ಹ್ಮ್ ಹ್ಮ್
ಉದಾಹರಣೆಗೆ ನಾನು ಹೇಳ್ತೇನೆ, ತಂದೆ ತಾಯಿ ಕಸವನ್ನ ತೆಗೆದುಕೊಂಡು ಹೋಗಿ ಆ ಬುಟ್ಟಿಯಲ್ಲೇ ಹಾಕ್ತಾರೆ.
ಹೌದು. ಹ್ಮ್ ಹ್ಮ್
ಹೇಳಾದ್ರೆ ನೀವು ಆ ಮಕ್ಕಳನ್ನ ನೋಡಿ, ಅವ್ರು ಎಲ್ಲಿ ಬೀಳಲಿ ಆ ಕಸ ಬಿದ್ದು ಕೂಡಲೇ ಕಸವನ್ನ ಹೆಕ್ಕಿ ಬುಟ್ಟಿಲ್ಲೇ ಹಾಕ್ತಾರೆ, ಕಸವನ್ನ ಹೊರಗೆ ಒಗೆಯುವುದಿಲ್ಲ.
ಹ್ಮ್ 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 ಹ್ಮ್
ಆ ಸಂಸ್ಕಾರ ಅದು ನಾವು ಮಾಡಿದ್ರೆ ಅದು ಮಕ್ಕಳಿಗೆ ಬರ್ತದೆ, ಮಕ್ಕಳಿಗೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದನೇದು ಸಂಸ್ಕಾರ.
ಹ್ಮ್
ಎರಡನೆಯದು, ನಮ್ಮ ಸಮಾಜದಲ್ಲಿ ನಾವು ಹಣದ ಹಿಂದೆ ಬಿದ್ದಿದ್ದೀವಿ.
ಹ್ಮ್.
ನಮಗೆ ನೈತಿಕ ಮೌಲ್ಯಗಳ ಅರಿವಿಲ್ಲ.
ಹ್ಮ್.
ಹಣ ಅಂದ್ರೆ ಪ್ರತಿಯೊಬ್ಬ ತಾಯಿನೂ ಕೂಡ ಗುಣವಂತನಾದ ಆ ಅಳಿಯನನ್ನು ಹುಡುಕೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವನ ಗುಣ ಎಷ್ಟೇ ಚೆನ್ನಾಗಿರ್ಲಿ, ಅವನ್ ಕಲ್ತಿದ್ದಾನೋ, ಎಂಜಿನಿಯರ್ನ, ಬೆಂಗಳೂರಿನಲ್ಲಿದ್ದಾನ ಅಥವಾ ಫಾರಿನ್ದಲ್ಲಿದ್ದಾನ, ಹೀಗೆ ನೋಡ್ತಾರೆ ಹೊರತು ಹಳ್ಳಿಲಿರುವಂತ ಅವನು ಹತ್ತು ಪಟ್ಟು ಒಳ್ಳೆಯವನಿರ್ತಾನೆ, ಹತ್ತು ಪಟ್ಟು ಶ್ರೀಮಂತ ಆಗಿರ್ತಾನೆ, ಆದ್ರೆ ಅವನಿಗೆ ಕೊಡ್ಲಿಕ್ಕೆ ರೆಡಿ ಇಲ್ಲ ತಾಯಿ.
ಹ್ಮ್. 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 ಹ್ಮ್.
ಅದರಲ್ಲೂ ತಾಯಿ.
ಹ್ಮ್.
ಅದೇ ತನ್ನ ಗಂಡ ಮಗನಿಗೆ ಅವನ ಮನೆಯಲ್ಲೇ ಇರ್ತಾನೆ, ಅವನು ಹೇಳ್ತಾಳೆ ಅಲ್ಲಿ ಅವಳು ಅವ್ರಿಗೆ ಬೇಕಾಗಿತ್ತು, ಕೊಡ್ಬೇಕಾಗಿತ್ತು ನನಗೆ ಅಂತ.
ಹ್ಮ್. ಹ್ಮ್.
ಅದೇ ಮಗಳನ್ನ ಹಳ್ಳಿ ಹಳ್ಳಿರೋನಿಗೆ ಕೊಡ್ಲಿಕ್ಕೆ ಇಷ್ಟಪಡೋದು.
ಹ್ಮ್. ಹ್ಮ್. ಹ್ಮ್.
ಅದೇ ಅವಳಿಗೆ ಸೊಸೆ ಅವಳು ಹಳ್ಳಿಗೆ ಬರ್ಬೇಕು.
ಹ್ಮ್. ಹ್ಮ್.
ಇದು ನ್ಯಾಯ ಅಲ್ಲ, ಹೌದಾ?
ಹೌದು.
ನ್ಯಾಯನ ಇದು?
ಇಲ್ಲ.
ಆ ರೀತಿ ಮೆಂಟಾಲಿಟಿ ನಮ್ಮಲ್ಲಿ ಬೆಳೆದಿದೆ.
ಹ್ಮ್. ಹ್ಮ್.
ಈ ನಿಮಗೆ ಹೇಳ್ತೇನೆ, ಇದು ನಮ್ಮ ಸಮಾಜ ಒಂದೇ, ಎಲ್ಲ ಸಮಾಜದಲ್ಲೂ ಇದೇ ರೀತಿ ಬಂದಿದೆ.
ಹ್ಮ್. ಹ್ಮ್.
ಪ್ರತಿಯೊಂದು ಸಮಾಜದಲ್ಲೂ ಅದೇ ರೀತಿ ಬಂದಿದೆ.
ಹ್ಮ್.
ಆ ಬಗ್ಗೆ ಪ್ರಶ್ನೆನೇ ಇಲ್ಲ.
ಹ್ಮ್.
ಆಯ್ತಾ? ಅದರಿಂದಾಗಿ ಈ ಡೈವೋರ್ಸ್ಗಳು ಹೆಚ್ಚಾಗಿದೆ.
ಹ್ಮ್.
ಮತ್ತೆ ಏನಂತ ಕೇಳಿದ್ರೆ, ಮೊದ್ಲೇ ಅವಿಭಕ್ತ ಕುಟುಂಬಗಳಿತ್ತು.
ಹೌದು.
ಅಲ್ಲಿ ಈ ತಕರಾರುಗಳಿಗೆ ಆಸ್ಪದ ಇರಲಿಲ್ಲ.
ಹ್ಮ್.
ಗಂಡ ಹೆಂಡತಿ ಜಗಳ ಆಡೋದಾಗ್ಲಿ,
ಹ್ಮ್. ಹ್ಮ್.
ಹೊಂದಾಣಿಕೆನೇ ಹೆಚ್ಚಿತ್ತು, ಜಗಳ ಇಲ್ಲಾಗಿತ್ತು ಕುಟುಂಬದಲ್ಲಿ.
ಹೌದು. ಹೌದು.
ಮತ್ತೆ ಏನಂತ ಕೇಳಿದ್ರೆ, ಅಲ್ಲಿ ವಯಸ್ಸಾದವ್ರು ಇರ್ತಿದ್ರು, ಅಜ್ಜ ಅಜ್ಜಿ ಇರ್ತಿದ್ರು.
ಹೌದು.
ಅವ್ರು ಏನಾದ್ರೂ ಒಂದು ಸಣ್ಣ ಸಣ್ಣ ಆ ಒಂದು ತಕರಾರುಗಳು ಬಂದ ಅಲ್ಲೇ ಬಗೆಹರಿಸ್ತಿದ್ರು.
ಹ್ಮ್.
ಹೀಗ್ ಮಾಡಬಾರ್ದು, ಹಾಗೆ ಮಾಡ್ಬಾರ್ದು, ಇಬ್ಬರಿಗೂ ಬುದ್ಧಿ ಹೇಳ್ತಿದ್ರು.
ಹ್ಮ್.
ಅವಾಗ ಅಲ್ಲಿ ಹೊಂದಾಣಿಕೆ ಆಗ್ತಿತ್ತು. ಅಂದ್ರೆ ಅವ್ರು ಏನ್ ಮಾಡ್ತಿದ್ರು ಕೇಳಿದ್ರೆ, ಸಣ್ಣ ಸಮಸ್ಯೆಗಳನ್ನ ದೊಡ್ಡದಾಗದೆ ಇದ್ದಾಗ ನೋಡ್ಕೊಳ್ತಿದ್ರು.
ಹೌದು.
ಈಗ ಏನಾಗಿದೆ, ಗಂಡ ಹೆಂಡತಿ ಇಬ್ರೇ.
ಹ್ಮ್.
ಅಲ್ಲಿ ಸಮಸ್ಯೆಗಳು ಸಣ್ಣ ಸಮಸ್ಯೆ ಉದ್ಭವ ಆದ ಕೂಡ್ಲೇನೆ ಅದು ದೊಡ್ಡಾಗ್ಲಿಕ್ಕೆ ಬೇಕಾದಷ್ಟು ಅವಕಾಶ ಇಲ್ಲ.
ಹ್ಮ್. ಹೌದು.
ದೊಡ್ಡ ಎಲ್ಲಿ ಈ ಹಳ್ಳಿಲಿರುವಂತ ತಂದೆ ತಾಯಿಗಳಿಗೆ ಎಲ್ಲಿ ಗೊತ್ತಾಗೋದು ಕೇಳಿದ್ರೆ, divorce ಹತ್ತತ್ರ ಬಂದಾಗ ಗೊತ್ತಾಗ್ತದೆ.
ಹ್ಮ್.
ಅಥವಾ ಇನ್ನೇನ್ ಅವರ ಹೊಂದಾಣಿಕೆ ಸಾಧ್ಯ ಇಲ್ಲ ಅನ್ನಬೇಕಿದ್ರೆ ಗೊತ್ತಾಗ್ತದೆ, ಮೊದ್ಲೇ ಗೊತ್ತಾಗೋದು.
ಹ್ಮ್. ಹ್ಮ್.
ಮತ್ತೊಂದೇನು ಅಂತ ಕೇಳಿ, ಇದು ಎರಡನೇ ಇದು.
ಹ್ಮ್.
ಅವಾಗಿನ ಮತ್ತೊಂದೇನು ಅಂತ ಕೇಳಿದ್ರೆ, ಮೊದಲೇ ಹೆಣ್ಣು
ಹ್ಮ್.
ಕಲಿಯುವುದಿಲ್ಲ.
ಹ್ಮ್
ಅವಳ ಡಿಪೆಂಡೆನ್ಸಿ ಗಂಡನ ಮೇಲೆ ಇರ್ತಿತ್ತು.
ಹ್ಮ್
ಅವಾಗ ಅವಳು ಹೊಂದಾಣಿಕೆ ಮಾಡ್ತಾರೆ.
ಹ್ಮ್.
ಈಗ ಏನಾಗಿದೆ ಕೇಳಿದ್ರೆ, ಹೆಣ್ಣು ಗಂಡನು ಇಂಜಿನಿಯರ್, ಹೆಂಡತಿನೂ ಇಂಜಿನಿಯರ್.
ಹ್ಮ್ ಹ್ಮ್
ಅವಳಿಗೂ ಕೂಡ ಬೇಕಾದಷ್ಟು ಉತ್ಪನ್ನಗಳಿದಾವೆ, ಸ್ಯಾಲ್ರಿ ಇದಾವೆ, ಪಗಾರಗಳಿದಾವೆ.
ಹ್ಮ್. ಹೌದು.
ಅದರಿಂದ ಅವಳಿಗೂ ಕೂಡ ಆ ಗಂಡನ ಇನ್ಕಮ್ನ ಮೇಲೆ ಡಿಪೆಂಡ್ ಆಗಿರ್ಬೇಕು.
ಹ್ಮ್
ಅದರಿಂದಾಗಿ ಏನಾದ್ರೂ ಒಂದು ಡಿಸ್ಪ್ಯೂಟ್ ಬಂದ್ರೆ ನಾನು ಕೂಡ ಬಹಳ ಬಲ್ಲೆ, ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳ ಬಲ್ಲೆ ಹೇಳುವಂತ ಒಂದು ಭಾವನೆ ಹೆಣ್ಣಲ್ಲಿ ಬೆಳೀತು.
ಹ್ಮ್ ಹ್ಮ್ ಹೌದು.
ಅದು ಒಂದು ಕಾರಣ.
ಹ್ಮ್
ನಿಮ್ಗೆ ಹೇಳ್ಬೋದು, ನೀವು ಹಾಗಿದ್ರೆ ಹೆಣ್ಣು ಮಕ್ಕಳು ಕಲಿಬಾರ್ದು ಅಂತ.
ಹ್ಮ್ ಹ್ಮ್
ಕಲಿಬಾರ್ದು ಅಂತಲ್ಲ, ಅದರಿಂದ ನಾ ಹೇಳಿದ್ದು ಕಲ್ತು ಕಲಿಯೋದು ಬೇರೆ, ಅದರಿಂದ ಸುಶಿಕ್ಷಿತ ಆಗೋದು ಬೇರೆ ಅಂತ ಹೇಳಿದ್ದು ನಾನು.
ಹ್ಮ್ ಹ್ಮ್ ಹೌದು.
ಸಂಸ್ಕಾರಯುತವಾಗಿ ಅಂತ ಬೇರೆ, ಇದು ಬೇರೆ.
ಹ್ಮ್. ಹೌದು.
ಹೌದಾ?
ಹೌದು.
ಆ ಕಾರಣದಿಂದ ನಾನು ಹೇಳೋದೇನಂತ, ಈ divorce ಕೇಸುಗಳೆಲ್ಲ ಸಣ್ಣ ಸಣ್ಣ ವಿಷಯ.
ಹ್ಮ್ ಹ್ಮ್
ನಾವು ಅದರಿಂದಾಗಿ ಏನಾಗಿದೆ ಕೇಳಿದ್ರೆ, ಮೊದಲೇ ಅರೇಂಜ್ಡ್ ಮ್ಯಾರೇಜಸ್ ಅರೇಂಜ್ಡ್ ಮ್ಯಾರೇಜಸ್ ಇರ್ತಿತ್ತು.
ಹ್ಮ್. ಹೌದು.
ಏನು ಅಲ್ಲಿ ಏನ್ ನೋಡ್ತಿದ್ರು, ಅವಳು ಹಿಂದಿನ ಅವ್ರದ್ದು ಆ ಕುಲ ಹೇಗಿದೆ, ಅವ್ರ ಜಗಳ ಗಂಟಿಗಳ ಅಂದ್ರೆ ಗೊತ್ತಾಗ್ತದಲ್ಲ ಸಮಾಜದಲ್ಲಿ.
ಹ್ಮ್ ಹ್ಮ್ ಹೌದು. ಹೌದು.
ಅವರನ್ನ ಹೆಣ್ಣು ಕೊಡೋರು ನೋಡ್ತಿದ್ರು, ಹೆಣ್ಣು ತಗೊಂಡು ಬರ್ಬೇರು ನೋಡ್ತಿದ್ರು.
ಹ್ಮ್ ಹೌದು.
ಅವಾಗ ಹೊಂದಾಣಿಕೆಗಳು ಆ ಏನು ಅರೇಂಜ್ಡ್ ಮ್ಯಾರೇಜ್ ಅಲ್ಲಿ ಇರುವಂತಹದ್ದು ಈಗ ಲವ್ ಮ್ಯಾರೇಜ್ ಅಲ್ಲಿ
ಹ್ಮ್ ಹ್ಮ್
ಮೊದ್ಲು ಏನೋ ಒಂದು ಆಕರ್ಷಣೆಯಾಗಿ ಇದಾಗ್ತಾರೆ, ಅವ್ರಿಗೆ ಹೋದ ನಂತರ ಅವ್ರಿಗೆ ಗೊತ್ತಾಗ್ತದೆ ಇದು ಸರಿ ಇಲ್ಲ.
ಹೌದು. ಅಲ್ಲಿನ ಸತ್ಯ ಏನು ಅನ್ನುವಂಥದ್ದು. ಹೌದು.
ಅವಾಗ ಹೋಗಿರ್ತಾರೆ, ಅವಾಗ ಇದರಿಂದ ಹೆಂಗ್ ಹೊರಗೆ ಬರುವುದು ಅನ್ನೋ ಬಗ್ಗೆ ಜಗಳ ಶುರು.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಈ ಮೆಟ್ರಿಮೋನಿಯಲ್ ಕೇಸ್ಗಳು ಹೆಚ್ಚಾಗ್ತಿದೆ.
ಮನೆಯಲ್ಲಿ ಹಿರಿಯರಿಲ್ಲದೆ ಇರುವಂತಹದ್ದು ಸಮಸ್ಯೆ.
ನಮ್ಮಲ್ಲಿ ನಮ್ಮಲ್ಲಿ marriages are made in heaven, only celebrated on.
ಹೌದು. ಹೌದು.
ಹೌದಾ?
ಹೌದು.
ಅದರಿಂದಾಗಿ ನಮ್ಮದು ಮ್ಯಾರೇಜ್ is A sacrament, ಒಂದು ಸಂಸ್ಕಾರದಿಂದ ಬಂದದ್ದು.
ಹ್ಮ್
ಅಲ್ಲಿ ಕಾಂಟ್ರಾಕ್ಟ್ ಹೇಳೋದಿಲ್ಲ.
ಹೌದು.
ನಮ್ಗೇನು ಉದಾಹರಣೆ, ನಾವು ತಾಳಿ ಕಟ್ಟಿದೀವಿ, ಆ ಕಾರಣದಿಂದ ಹೊಂದಾಣಿಕೆ ಸಂಸ್ಕಾರದಲ್ಲಿ ಅಂದ್ರೆ ಗಂಡ ಹೆಂಡತಿ ಆ ಸಂಬಂಧ.
ಹೌದು. ಹೌದು. ಹೌದು.
ಈ ಫಾರಿನ್ ಕಂಟ್ರೀಸ್ ಎಲ್ಲ it is a contract contract ಯಾವಾಗಲೂ ಕಾಂಟ್ರಾಕ್ಟ್ ಅನ್ನ ಬ್ರೇಕ್ ಮಾಡಿ.
hmm ಬ್ರೇಕ್ ಮಾಡ್ಬೋದು. ಹೌದು.
ಅದು ನಮ್ಮಲ್ಲಿ ಹಾಗಿಲ್ಲ.
ಹೌದು.
ನಮ್ಮಲ್ಲಿ ನೋಡಿ ನೀವು, ಈಗ ಫಾರಿನ್ ಕಂಟ್ರೀಸ್ ಒಳಗೆ ಹದಿನೆಂಟು ವರ್ಷ ಆದ್ಮೇಲೆ ಮಕ್ಕಳನ್ನು ಬಿಟ್ಬಿಡ್ತಾರೆ.
ಹೌದು.
ನಮ್ಮಲ್ಲಿ ಹಾಗಿಲ್ಲ, ತಂದೆ ತಾಯಿ ಇರೋಷ್ಟು ದಿವಸನೂ ಅವರ ಸಂಗಡನೇ ಉಳಿತಾರೆ ಮಕ್ಕಳು.
ಹೌದು. ಹೌದು.
ಹೌದಾ?
ಹೌದು.
ಆ ರೀತಿ ನಮ್ದು ನಮ್ಮ ಪ್ಯಾಟರ್ನ್, ನಮ್ಮ ಸೊಸೈಟಿಯ ಒಂದು ಸಮಾಜದ ಒಂದು ರೀತಿ ರಿವಾಜುಗಳಿದೆ.
ಹೌದು.
ನಾವೀಗೇನು ಮಾಡ್ತಾ ಇದ್ದೀವಿ, ಪಾಶ್ಚಾತ್ಯ ಸಂಸ್ಕೃತಿಯನ್ನ ಆ ಅನುಕರಿಸ್ತಾ ಅದರಿಂದಾಗೆ ಬಂದಿದ್ದು ನಮ್ಮ.
ಅನುಕರಿಸೋದಕ್ಕೆ
ಈಗ ಅದರಿಂದಾಗಿ ಕೆಲವೊಂದಿಷ್ಟು ಮೀಡಿಯೇಷನ್ ಸೆಂಟರ್ಗೆ ಹೋಗ್ತಾರೆ.
ಹ್ಮ್
ಅಲ್ಲಿ ಹೋದ್ರೂ ಕೂಡ ಹೊಂದಾಣಿಕೆ ಇಲ್ಲ. ಅವ್ರು ಹೇಳುವಂತ ಕಾರಣಗಳು ಅನೇಕ.
ಹ್ಮ್
ಅದೆಲ್ಲ ಸುಧಾರಿಸ್ಕೊಂಡು ಹೋಗ್ಬೋದು. ನಾನು ಒಂದು ಒಂದು ಇದರಲ್ಲಿ ನೀವು ಯಾಕೆ ಸುಧಾರಿಸ್ಕೊಳ್ಳೋದಿಲ್ಲ? ಇಲ್ಲ, ಅವ್ರಿಗೆ ಆಗೋದಿಲ್ಲ.
ಹ್ಮ್ ಆಗೋದಿಲ್ಲ ಅನ್ನುವಂಥದ್ ಮಾತ್ರ ನೋಡ್ತಾರೆ, ಆಗ್ ಆಗ್ಬಹುದು ಅನ್ನೋದ್ರ ಬಗ್ಗೆ ವಿಚಾರ ಮಾಡೋದು
ವಿಚಾರನೆ. ಅದರಿಂದಾಗಿ ಈಗ ನಮ್ಮ ಕೋರ್ಟ್ಗಳಲ್ಲಿ ವರ್ಷಕ್ಕೆ ಎಲ್ಲಾಪುರದಂತ ಎಪ್ಪತ್ತು ಎಂಬತ್ತು ಕೇಸ್
ಹ್ಮ್ divorce ಕೇಸ್ಗಳು.